ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಎಸ್, ಇವತ್ತು ಒಂಥರ ಪೋಕ್ಸೋ ಕೇಸ್ನಲ್ಲಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಂತಹ PSI Jagadevi Bhimashankar Salagoti ಅವರ ವಿರುದ್ಧವಾಗಿ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಅವರ ವಿರುದ್ಧ ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಹೌದು, ಪೋಕ್ಸೋ ಕೇಸ್ನಲ್ಲಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಂತಹ ಈ ಹೆಣ್ಣು ಮಗಳಿಗೆ ಏನು ತಾನೆ ಅನ್ನೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಒಬ್ಬ ಹೆಣ್ಣು ಮಗಳಾಗಿ ಪೋಕ್ಸೋ ಕೇಸ್ನಲ್ಲಿ ಬೇರೆಯವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ ಈ PSI Jagadevi Bhimashankar Salotagi ಅವರು. ಯಾಕಂದ್ರೆ ಚಾರ್ಜ್ ಶೀಟ್ ಸ್ಟ್ರಾಂಗ್ ಮಾಡ್ತೀನಿ, 1 ಲಕ್ಷ ರೂಪಾಯಿ ಕೊಟ್ಬಿಡ್ರಪ್ಪ ನಂಗೆ, ನಾವು ಚಾರ್ಜ್ ಶೀಟ್ ಅನ್ನ ಸ್ಟ್ರಾಂಗ್ ಮಾಡ್ತೀವಿ, ಯಾರು ಕೂಡ ಕೆಮ್ಮಂಗಿಲ್ಲ ಕ್ಯಾಕರ್ಸಂಗಿಲ್ಲ, 1 ಲಕ್ಷ ಅಷ್ಟೇ ನನಗೆ ಬೇಡಿಕೆ, ಅದಕ್ಕೂ ಮೇಲೆ ಕೇಳೋದಿಲ್ಲ, ಅದಕ್ಕೂ ಕೆಳಗೂ ಕೂಡ ಕೇಳೋದಿಲ್ಲ, ನನಗೆ ಕರೆಕ್ಟ್ ಆಗಿ 1 ಲಕ್ಷ ಕೊಟ್ಬಿಡಿ. ಲೋಕಾಯುಕ್ತ ರೇಡ್ ನಲ್ಲಿ ಎಸ್ಕೇಪ್ ಆಗಿದ್ದಂತಹ ಈ ಲೇಡಿ PSI, ಲೋಕ ರೇಡ್ ನಲ್ಲಿ ಎಸ್ಕೇಪ್ ಆಗಿದ್ದಂತಹ PSIಗೆ ಈಗ ಜಾಮೀನು ಅನ್ನೋದೇ ಸಿಗ್ತಾ ಇಲ್ಲ. ಪರದಾಡಬೇಕಾದಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ಯಾಕಂತಂದ್ರೆ ನೋಡಿ, ಪೋಕ್ಸೋ ಕೇಸ್ ಅಂತಂದ್ರೆ ಅತಿ ದೊಡ್ಡ ಕೇಸ್, ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರುತ್ತೆ. ಆ ಹೆಣ್ಣು ಮಗಳ ಪರವಾಗಿ ನಿಲ್ಲೋದ್ ಬಿಟ್ಟು ಆ ಹೆಣ್ಣು ಮಗಳ ವಿರುದ್ಧವಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಲೋಕಾಯುಕ್ತ ರೇಡ್ ನಲ್ಲಿ ಎಸ್ಕೇಪ್ ಆಗಿದ್ದಂತಹ ಲೇಡಿ PSI ಈಗ ಸಂಕಷ್ಟವನ್ನ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಬಂದಿದೆ. ದೇವನಹಳ್ಳಿ ಠಾಣಾ PSI Jagadevi Bhimashankar Salotagi ಏನು ನಿರೀಕ್ಷಣಾ ಜಾಮೀನನ್ನ ಕೋರಿದ್ರು, ಆದ್ರೆ ಜಾಮೀನನ್ನ ನೀಡೋದಕ್ಕೆ ಲೋಕಾಯುಕ್ತ ಕೋರ್ಟ್ ನಕಾರವನ್ನ ಎತ್ತಿರುವಂತದ್ದು. ಯಾಕೆ ಕೊಡ್ಬೇಕು ಇವ್ರಿಗೆಲ್ಲ? ಇಂಥವ್ರಿಗೇನಾದ್ರೂ ಜಾಮೀನ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಇಂಥವರ ಸಂಖ್ಯೆ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ಇಂಥವರ ಸಂಖ್ಯೆ ಕಡಿಮೆ ಆಗ್ಬೇಕು ಅಂತಂದ್ರೆ ಇವರೆಲ್ರಿಗೂ ಕೂಡ ತಕ್ಕ ಪಾಠವನ್ನ ಕಲಿಸಲೇಬೇಕಾಗುತ್ತೆ. ರೈಟ್ ಡಿಸಿಷನ್ ಅನ್ನ ಈಗಾಗಲೇ ಲೋಕಾಯುಕ್ತ ಕೋರ್ಟ್ ತಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ನೋಡಿ, PSI ಲಂಚದಾಹ ಅಮಾನವೀಯ ಅಂತ ಲೋಕಾಯುಕ್ತ ಕೋರ್ಟ್ ಕೂಡ ಹೇಳಿರುವಂತದ್ದು.
ಮೇಡಮ್.
ಹಾಂ, ಹೇಳಿ.
ನಾನು ಭವ್ಯ ಮೇಡಮ್.
ಹಾಂ, ಹೇಳಿ ಭವ್ಯ.
ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ, ಬಾ ಬಾ.
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹಲೋ, ಬಂದಾ?
ಹಲೋ. ಹ್ಞೂ ಮೇಡಮ್, ಬಂದೆ. ಹ್ಞೂ.
ಎಲ್ಲಿದ್ದೀ ಈಗ?
ಸ್ಟೇಷನ್ ಒಳಗಡೆ ಬಂದೆ, ಸರ್ನ ಕೇಳಿದೆ.
ಹ್ಞೂ, ಅಲ್ಲಿ ಅಂಬರೀಷ್ ಅಂತ ಇರ್ತಾನೆ, ಅಂಬರೀಷ್ ಅಂತ, ಒಳಗಡೆ ಹೋಗು.
ಯಾಕಂದರೆ ಹಾಂ ಮೇಡಮ್, ಏನು ಗೊತ್ತಾ, ಮಂಜು ಸರು 20 30 ಕೊಡು ಅಂದರು.
ಹಾಂ. ಹ್ಞೂ.
ಅದಕ್ಕೆ ಬೇಡ, ನಾನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನಾನು ನೀವು
ಅಂದರೆ ನಾನು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೆ, ಬರ್ತೀಯಾ?
ಹಳೆ ಬನ್ನಿ, ನೀವು ಬನ್ನಿ ಮೇಡಮ್, ಕಾಯ್ತೀನಿ. ಗಾಡಿ ಬೇರೆ ಇಲ್ಲ, ಆಟೋಲಿ ಬಂದೆ. ನೀವೇ ಅವ್ನಿಗೇನು ಗೊತ್ತಾಗಬಾರ್ದು ಅಂದ್ರಲ್ವಾ, ಅದಕ್ಕೆ.
ಹ್ಞೂ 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 ಒಂದು ನಿಮಿಷ ಇರು, ಒಂದು ನಿಮಿಷ.
ಎಲ್ರಿಗೂ ಕೂಡ ಅರ್ಥ ಆಗುತ್ತೆ, PSI ಅವರು ಲಂಚಕ್ಕೆ ನಾಲ್ಗೆ ಒಡ್ಬಿಟ್ಟಿದ್ದಾರೆ. ಸರ್ಕಾರ ಸಂಬಳ ಕೊಡುತ್ತೆ, ಆ ಸಂಬಳವನ್ನ ತಗೊಂಡು ಆರಾಮಾಗಿ ನೆಮ್ಮದಿ ಜೀವನವನ್ನ ಮಾಡೋದ್ ಬಿಟ್ಬಿಟ್ಟು ಗಿಂಬ್ಳಕ್ಕಾಗಿ ಈ ರೀತಿಯಾದಂತಹ ಲುಚ್ಚ ಕೆಲಸವನ್ನ ಮಾಡಿದ್ದಾರಲ್ಲ ಅಂತ ಲೋಕಾಯುಕ್ತ ಕೋರ್ಟ್ ಕೂಡ ಇವರಿಗೆ ಚೀಮಾರಿಯನ್ನ ಹಾಕಿರುವಂತದ್ದು. ಸರ್ಕಾರಿ ಅಧಿಕಾರಿಯಿಂದ ಈ ಕೃತ್ಯವನ್ನ ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಚೀಮಾರಿಯನ್ನ ಹಾಕಿದೆ. ಸರ್ಕಾರಿ ಅಧಿಕಾರಿಯಾಗಿ ಇಂತಹ ಕೃತ್ಯದಲ್ಲಿ ಭಾಗಿಯಾಗಿದ್ದೀರಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ಯಾ ಅಂತ ಚೀಮಾರಿಯನ್ನ ಹಾಕಿರುವಂತದ್ದು. ಅಷ್ಟೇ ಅಲ್ಲದೆ ನೋಡಿ, ಪೋಕ್ಸೋ ಕೇಸ್ನಲ್ಲಿ ಕೇವಲ 1 ಲಕ್ಷ ರೂಪಾಯಿಗೆ ಇವರು ಕೈ ಚಾಚಿದ್ದಾರೆ ಅಂತಂದ್ರೆ ಇವರ ಕೆಲಸಕ್ಕೇನೆ ಒಂದು ರೀತಿಯಾಗಿ ಧಕ್ಕೆ ತಂದಿದ್ದಾರೆ, ಅವರ ಸ್ಥಾನಕ್ಕೇನೆ ಧಕ್ಕೆಯನ್ನ ತಂದಿದ್ದಾರೆ. 1 ಲಕ್ಷಕ್ಕೆ PSI Jagadevi ಬೇಡಿಕೆಯನ್ನ ಇಟ್ಟಿರೋದ್ರಿಂದ ದೇವನಹಳ್ಳಿ ಠಾಣಾ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಕೂಡ ರೇಡ್ ಮಾಡಿ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಬಲಿಷ್ಠವಾಗಿ ಮಾಡೋದಕ್ಕೆ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿರೋದ್ರ ಬೆನ್ನಲ್ಲೇ ಅಡ್ವಾನ್ಸ್ 25,000 ರೂಪಾಯಿ ಕೂಡ ಪಡ್ಕೊಂಡಿದ್ದಾರಂತೆ. ಈಗಾಗಲೇ 25,000 ರೂಪಾಯಿ ಪಡ್ಕೊಂಡು ಇನ್ನ ಉಳಿದ 75,000 ರೂಪಾಯಿ ಪಡೆಯುವಂತಹ ಸಂದರ್ಭದಲ್ಲಿ ರೇಡ್ ಆಗಿದೆ. PC ಅಂಬರೀಷ್ಗೆ ಹಣ ಪಡೆಯುವುದಕ್ಕೆ ಸೂಚನೆಯನ್ನ ಕೊಟ್ಟಿರ್ತಾರೆ ಈ PSI Jagadevi ಅವರು. PC Ambareesh ಲೋಕ ಬಲೆಗೆ ಬೀಳ್ತಾ ಇದ್ದಂತೆ ಎಸ್ಕೇಪ್ ಆಗ್ಬಿಟ್ಟಿರ್ತಾರೆ ಈ ಮಹಾತಾಯಿ ಜಗದೇವಿ ಅವರು. A1 PSI Jagadevi, A2 Manjunath, A3 Ambareesh. Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪೊಲೀಸ್ ಠಾಣೆ ಮೇಲೆ ನಡೆದಿದ್ದಂತಹ ಲೋಕ ರೇಡ್ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದುಗದ್ದಲವನ್ನ ಉಂಟು ಮಾಡ್ತಾ ಇದೆ. ಯಾಕಂತಂದ್ರೆ ಈ ಹೆಣ್ಣು ಮಗಳು ನೋಡಿ, ನಮ್ಗೆ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ಹೆಣ್ಣು ಮಕ್ಕಳನ್ನ ನಾವು ಪೂಜನೀಯ ಸ್ಥಾನದಲ್ಲಿ ಇಡ್ತೀವಿ. ಆದ್ರೆ ಕೇವಲ 1 ಲಕ್ಷ ರೂಪಾಯಿಗೆ ಈಕೆ ಇಂತಹ ಕುಕೃತ್ಯವನ್ನ ಎಸಗ್ತಾರೆ ಅಂತಂದ್ರೆ ಇವರಿಗೆ ನಾವು ಅಧಿಕಾರಿ ಸ್ಥಾನದಲ್ಲಿದ್ರು ಕೂಡ ಮರ್ಯಾದೆಯನ್ನ ಕೊಡಬೇಕಾಗುತ್ತಾ? ಜಗದೇವಿ ಭೀಮಾಶಂಕರ್ ಅವರು ಕೂಡ ಒಬ್ಬ ಹೆಣ್ಣು ಮಗಳು, ಅವರು ಕೂಡ ಒಬ್ಬ ತಾಯಿ, ಅವರು ಕೂಡ ಒಬ್ಬ ಸೊಸೆ, ಅವರು ಕೂಡ ಮುಂದಿನ ದಿನಗಳಲ್ಲಿ ಅತ್ತೆ ಆಗ್ತಾರೆ. ಆದ್ರೆ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂದ್ರೆ ಅದರ ವಿರುದ್ಧವಾಗಿ ಧ್ವನಿಯನ್ನ ಎತ್ತಬೇಕಾಗಿದ್ದಂತವರು ಈಗ ಅವರ ಪರವಾಗಿ ಇದ್ದಿದ್ದು ಎಷ್ಟರ ಮಟ್ಟಿಗೆ ಸರಿ? ಆ ವಿಷಯದಲ್ಲಿ 1 ಲಕ್ಷ ರೂಪಾಯಿ ಲಂಚವನ್ನ ಪಡೆದಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಅವರ ಪರವಾಗಿ ಇಷ್ಟು ದಿನ ಒಳ್ಳೊಳ್ಳೆ ಮಾತುಗಳನ್ನ ಕೇಳ್ತಾ ಇದ್ವಿ, ಆದ್ರೆ ಈಗ ಅವರ ಹೆಸರೇಳೋದಕ್ಕೂ ಕೂಡ ಬಹಳ ನಾಚಿಕೆ ಆಗುವಂತಹ ಪರಿಸ್ಥಿತಿ ಬಂದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಚಾರ್ಜ್ ಶೀಟ್ ಸ್ಟ್ರಾಂಗ್ ಮಾಡ್ತೀನಿ, 1 ಲಕ್ಷ ರೂಪಾಯಿ ಕೊಟ್ಬಿಡ್ರಪ್ಪ ನಂಗೆ, ನಾವು ಚಾರ್ಜ್ ಶೀಟ್ ಅನ್ನ ಸ್ಟ್ರಾಂಗ್ ಮಾಡ್ತೀವಿ, ಯಾರು ಕೂಡ ಕೆಮ್ಮಂಗಿಲ್ಲ ಕ್ಯಾಕರ್ಸಂಗಿಲ್ಲ, 1 ಲಕ್ಷ ಅಷ್ಟೇ ನನಗೆ ಬೇಡಿಕೆ, ಅದಕ್ಕೂ ಮೇಲೆ ಕೇಳೋದಿಲ್ಲ, ಅದಕ್ಕೂ ಕೆಳಗೂ ಕೂಡ ಕೇಳೋದಿಲ್ಲ, ನನಗೆ ಕರೆಕ್ಟ್ ಆಗಿ 1 ಲಕ್ಷ ಕೊಟ್ಬಿಡಿ. ಲೋಕಾಯುಕ್ತ ರೇಡ್ ನಲ್ಲಿ ಎಸ್ಕೇಪ್ ಆಗಿದ್ದಂತಹ ಈ ಲೇಡಿ PSI, ಲೋಕ ರೇಡ್ ನಲ್ಲಿ ಎಸ್ಕೇಪ್ ಆಗಿದ್ದಂತಹ PSIಗೆ ಈಗ ಜಾಮೀನು ಅನ್ನೋದೇ ಸಿಗ್ತಾ ಇಲ್ಲ. ಪರದಾಡಬೇಕಾದಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ಯಾಕಂತಂದ್ರೆ ನೋಡಿ, ಪೋಕ್ಸೋ ಕೇಸ್ ಅಂತಂದ್ರೆ ಅತಿ ದೊಡ್ಡ ಕೇಸ್, ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರುತ್ತೆ. ಆ ಹೆಣ್ಣು ಮಗಳ ಪರವಾಗಿ ನಿಲ್ಲೋದ್ ಬಿಟ್ಟು ಆ ಹೆಣ್ಣು ಮಗಳ ವಿರುದ್ಧವಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಲೋಕಾಯುಕ್ತ ರೇಡ್ ನಲ್ಲಿ ಎಸ್ಕೇಪ್ ಆಗಿದ್ದಂತಹ ಲೇಡಿ PSI ಈಗ ಸಂಕಷ್ಟವನ್ನ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಬಂದಿದೆ. ದೇವನಹಳ್ಳಿ ಠಾಣಾ PSI Jagadevi Bhimashankar ಸಲಟಗಿ ಏನು ನಿರೀಕ್ಷಣಾ ಜಾಮೀನನ್ನ ಕೋರಿದ್ರು. ಆದ್ರೆ ಜಾಮೀನನ್ನ ನೀಡೋದಕ್ಕೆ ಲೋಕಾಯುಕ್ತ ಕೋರ್ಟ್ ನಕಾರವನ್ನ ಎತ್ತಿರುವಂತದ್ದು. ಯಾಕೆ ಕೊಡ್ಬೇಕು ಇವ್ರಿಗೆಲ್ಲ? ಇಂಥವ್ರಿಗೇನಾದ್ರೂ ಜಾಮೀನ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಇಂಥವರ ಸಂಖ್ಯೆ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ಇಂಥವರ ಸಂಖ್ಯೆ ಕಡಿಮೆ ಆಗ್ಬೇಕು ಅಂತಂದ್ರೆ ಇವರೆಲ್ಲರಿಗೂ ಕೂಡ ತಕ್ಕ ಪಾಠವನ್ನ ಕಲಿಸಲೇಬೇಕಾಗುತ್ತೆ. ರೈಟ್ ಡಿಸಿಷನ್ ಅನ್ನ ಈಗಾಗಲೇ ಲೋಕಾಯುಕ್ತ ಕೋರ್ಟ್ ತಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ನೋಡಿ, PSI ಲಂಚದಾಹ ಅಮಾನವೀಯ ಅಂತ ಲೋಕಾಯುಕ್ತ ಕೋರ್ಟ್ ಕೂಡ ಹೇಳಿರುವಂತದ್ದು.
ಮೇಡಮ್.
ಹಾಂ ಹೇಳಿ.
ನಾನು ಭವ್ಯ ಮೇಡಮ್.
ಹಾಂ ಹೇಳಿ ಭವ್ಯ.
ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ ಬಾ ಬಾ.
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹಲೋ, ಬಂದಾ?
ಹಲೋ. ಹ್ಞೂ ಮೇಡಮ್, ಬಂದೆ. ಹ್ಞೂ.
ಎಲ್ಲಿದ್ದೀ ಈಗ?
ಸ್ಟೇಷನ್ ಒಳಗಡೆ ಬಂದೆ, ಸರ್ನ ಕೇಳಿದೆ.
ಹ್ಞೂ, ಅಲ್ಲಿ ಅಂಬರೀಷ್ ಅಂತ ಇರ್ತಾನೆ, ಅಂಬರೀಷ್ ಅಂತ, ಒಳಗಡೆ ಹೋಗು.
ಯಾಕಂದರೆ ಹಾಂ ಮೇಡಮ್, ಏನು ಗೊತ್ತಾ, ಮಂಜು ಸರು 20 30 ಕೊಡು ಅಂದರು.
ಹಾಂ. ಹ್ಞೂ.
ಅದಕ್ಕೆ ಬೇಡ, ನಾನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನಾನು ನೀವು
ಅಂದರೆ ನಾನು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೆ, ಬರ್ತೀಯಾ?
ಹಳೆ ಬನ್ನಿ, ನೀವು ಬನ್ನಿ ಮೇಡಮ್, ಕಾಯ್ತೀನಿ. ಗಾಡಿ ಬೇರೆ ಇಲ್ಲ, ಆಟೋಲಿ ಬಂದೆ. ನೀವೇ ಅವ್ನಿಗೇನು ಗೊತ್ತಾಗಬಾರ್ದು ಅಂದ್ರಲ್ವಾ, ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ, ಒಂದು ನಿಮಿಷ ಇರು, ಒಂದು ನಿಮಿಷ.
ಎಲ್ರಿಗೂ ಕೂಡ ಅರ್ಥ ಆಗುತ್ತೆ, PSI ಅವರು ಲಂಚಕ್ಕೆ ನಾಲ್ಗೆ ಒಡ್ಬಿಟ್ಟಿದ್ದಾರೆ. ಸರ್ಕಾರ ಸಂಬಳ ಕೊಡುತ್ತೆ, ಆ ಸಂಬಳವನ್ನ ತಗೊಂಡು ಆರಾಮಾಗಿ ನೆಮ್ಮದಿ ಜೀವನವನ್ನ ಮಾಡೋದ್ ಬಿಟ್ಬಿಟ್ಟು ಗಿಂಬಳಕ್ಕಾಗಿ ಈ ರೀತಿಯಾದಂತಹ ಲುಚ್ಚ ಕೆಲಸವನ್ನ ಮಾಡಿದ್ದಾರಲ್ಲ ಅಂತ ಲೋಕಾಯುಕ್ತ ಕೋರ್ಟ್ ಕೂಡ ಇವರಿಗೆ ಚೀಮಾರಿಯನ್ನ ಹಾಕಿರುವಂತದ್ದು. ಸರ್ಕಾರಿ ಅಧಿಕಾರಿಯಿಂದ ಈ ಕೃತ್ಯವನ್ನ ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಚೀಮಾರಿಯನ್ನ ಹಾಕಿದೆ. ಸರ್ಕಾರಿ ಅಧಿಕಾರಿಯಾಗಿ ಇಂತಹ ಕೃತ್ಯದಲ್ಲಿ ಭಾಗಿಯಾಗಿದ್ದೀರಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ಯಾ ಅಂತ ಚೀಮಾರಿಯನ್ನ ಹಾಕಿರುವಂತದ್ದು. ಅಷ್ಟೇ ಅಲ್ಲದೆ ನೋಡಿ, ಪೋಕ್ಸೋ ಕೇಸ್ನಲ್ಲಿ ಕೇವಲ 1 ಲಕ್ಷ ರೂಪಾಯಿಗೆ ಇವರು ಕೈ ಚಾಚಿದ್ದಾರೆ ಅಂತಂದ್ರೆ ಇವರ ಕೆಲಸಕ್ಕೇನೆ ಒಂದು ರೀತಿಯಾಗಿ ಧಕ್ಕೆ ತಂದಿದ್ದಾರೆ, ಅವರ ಸ್ಥಾನಕ್ಕೇನೆ ಧಕ್ಕೆಯನ್ನ ತಂದಿದ್ದಾರೆ. 1 ಲಕ್ಷಕ್ಕೆ PSI Jagadevi ಬೇಡಿಕೆಯನ್ನ ಇಟ್ಟಿರೋದ್ರಿಂದ ದೇವನಹಳ್ಳಿ ಠಾಣಾ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಕೂಡ ರೇಡ್ ಮಾಡಿ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಬಲಿಷ್ಠವಾಗಿ ಮಾಡೋದಕ್ಕೆ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿರೋದ್ರ ಬೆನ್ನಲ್ಲೇ ಅಡ್ವಾನ್ಸ್ 25,000 ರೂಪಾಯಿ ಕೂಡ ಪಡ್ಕೊಂಡಿದ್ದಾರಂತೆ. ಈಗಾಗಲೇ 25,000 ರೂಪಾಯಿ ಪಡ್ಕೊಂಡು ಇನ್ನ ಉಳಿದ 75,000 ರೂಪಾಯಿ ಪಡೆಯುವಂತಹ ಸಂದರ್ಭದಲ್ಲಿ ರೇಡ್ ಆಗಿದೆ. PC ಅಂಬರೀಷ್ಗೆ ಹಣ ಪಡೆಯುವುದಕ್ಕೆ ಸೂಚನೆಯನ್ನ ಕೊಟ್ಟಿರ್ತಾರೆ ಈ PSI Jagadevi ಅವರು. PC Ambareesh ಲೋಕ ಬಲೆಗೆ ಬೀಳ್ತಾ ಇದ್ದಂತೆ ಎಸ್ಕೇಪ್ ಆಗ್ಬಿಟ್ಟಿರ್ತಾರೆ ಈ ಮಹಾತಾಯಿ ಜಗದೇವಿ ಅವರು. A1 PSI Jagadevi, A2 Manjunath, A3 Ambareesh. Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪೊಲೀಸ್ ಠಾಣೆ ಮೇಲೆ ನಡೆದಿದ್ದಂತಹ ಲೋಕ ರೇಡ್ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದುಗದ್ದಲವನ್ನ ಉಂಟು ಮಾಡ್ತಾ ಇದೆ. ಯಾಕಂತಂದ್ರೆ ಈ ಹೆಣ್ಣು ಮಗಳು ನೋಡಿ, ನಮ್ಗೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ಹೆಣ್ಣು ಮಕ್ಕಳನ್ನ ನಾವು ಪೂಜನೀಯ ಸ್ಥಾನದಲ್ಲಿ ಇಡ್ತೀವಿ. ಆದ್ರೆ ಕೇವಲ 1 ಲಕ್ಷ ರೂಪಾಯಿಗೆ ಈಕೆ ಇಂತಹ ಕುಕೃತ್ಯವನ್ನ ಎಸಗ್ತಾರೆ ಅಂತಂದ್ರೆ ಇವರಿಗೆ ನಾವು ಅಧಿಕಾರಿ ಸ್ಥಾನದಲ್ಲಿದ್ರು ಕೂಡ ಮರ್ಯಾದೆಯನ್ನ ಕೊಡಬೇಕಾಗುತ್ತಾ? ಜಗದೇವಿ ಭೀಮಾಶಂಕರ್ ಅವರು ಕೂಡ ಒಬ್ಬ ಹೆಣ್ಣು ಮಗಳು, ಅವರು ಕೂಡ ಒಬ್ಬ ತಾಯಿ, ಅವರು ಕೂಡ ಒಬ್ಬ ಸೊಸೆ, ಅವರು ಕೂಡ ಮುಂದಿನ ದಿನಗಳಲ್ಲಿ ಅತ್ತೆ ಆಗ್ತಾರೆ. ಆದ್ರೆ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂದ್ರೆ ಅದರ ವಿರುದ್ಧವಾಗಿ ಧ್ವನಿಯನ್ನ ಎತ್ತಬೇಕಾಗಿದ್ದಂತವರು ಈಗ ಅವರ ಪರವಾಗಿ ಇದ್ದಿದ್ದು ಎಷ್ಟರ ಮಟ್ಟಿಗೆ ಸರಿ? ಆ ವಿಷಯದಲ್ಲಿ 1 ಲಕ್ಷ ರೂಪಾಯಿ ಲಂಚವನ್ನ ಪಡೆದಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಅವರ ಪರವಾಗಿ ಇಷ್ಟು ದಿನ ಒಳ್ಳೊಳ್ಳೆ ಮಾತುಗಳನ್ನ ಕೇಳ್ತಾ ಇದ್ವಿ, ಆದ್ರೆ ಈಗ ಅವರ ಹೆಸರೇಳೋದಕ್ಕೂ ಕೂಡ ಬಹಳ ನಾಚಿಕೆ ಆಗುವಂತಹ ಪರಿಸ್ಥಿತಿ ಬಂದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.